ಹಾಯ್, ಹಲೋ, ನಮಸ್ತೆ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಳಯ ಆಗತ್ತೆ ಅನ್ನೋ ಪುಕಾರು ಎದ್ದಿತ್ತು. ಎರಡ್ ಸಾವಿರದ ಹನ್ನೆರಡು ಉರುಳಿ ಎರಡ್ ಸಾವಿರದ ಇಪ್ಪತ್ತೈದು ಬಂದಾಯ್ತು. ಆದಾಗ್ಯೂ ಪ್ರಳಯ ಅನ್ನೋದು ಬರೀ ಬೊಗಳೆಯೇ ಆಯ್ತು. ಮಾಯಾನ್ ಕ್ಯಾಲೆಂಡರ್ ತಪ್ಪು ಭವಿಷ್ಯ ನುಡೀತು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಇದೀಗ ಮತ್ತೊಬ್ಬ ಬಾಬಾ ಪ್ರಳಯದ ಹೊಸ ಡೇಟ್ಗಳನ್ನ ಕೂಡ ಹೇಳ್ತಾ ಇದ್ದಾನೆ. ಅಮೆರಿಕ ಮೂಲದ elvis ಥಾಂಪ್ಸನ್ ಅನ್ನೋ ಇದೇ ವ್ಯಕ್ತಿಯೇ ಇದೀಗ ಹೊಸ ಪ್ರಳಯದ ದಿನಾಂಕವನ್ನ ಹೇಳ್ತಾ ಇದ್ದಾನೆ. ಟೈಮ್ ಟ್ರಾವೆಲ್ ಮಾಡಿ ಭವಿಷ್ಯವನ್ನ ನೋಡ್ ಬಂದಿದ್ದೀನಿ ಅಂತ ಹೇಳ್ತಿರೋ elvis ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪ್ರಳಯದ ಮಾಹಿತಿ ಹಾಗೂ ಪ್ರಳಯದ ದಿನಾಂಕಗಳನ್ನ ದಾಖಲಿಸಿದ್ದಾರೆ. ಭವಿಷ್ಯವನ್ನೇ ನೋಡಿ ಬಂದಿರೋ ನನಗೆ ಪ್ರಳಯ ಹೇಗಾಗುತ್ತದೆ, ಎಲ್ಲೆಲ್ಲಿ ಸರ್ವನಾಶ ಎದುರಾಗುತ್ತದೆ ಅನ್ನೋ ಸಂಪೂರ್ಣ ಮಾಹಿತಿ ಗೊತ್ತಿದೆ ಅಂತ ಹೇಳ್ಕೊಂಡಿದ್ದಾರೆ. ಒಟ್ಟು ಐದು ಪ್ರಳಯ ಆಗತ್ತೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದ್ದಾರೆ. ಅದರಲ್ಲಿ ಪ್ರಳಯದ ಭವಿಷ್ಯ ಒಂದು, ಗಂಟೆಗೆ ಒಂದು ಸಾವಿರದ ನಲವತ್ತಾರು ಕಿಲೋಮೀಟರ್ ವೇಗದಲ್ಲಿ ಸುಂಟರಗಾಳಿಯೊಂದು ಬರಲಿದೆ. ಇದೇ ಏಪ್ರಿಲ್ ಆರರಂದು ಅಮೆರಿಕಾದ ಒಕ್ಲಾಹೋಮ್ಗೆ ಬಂದು ಅಪ್ಪಳಿಸಲಿದೆ. ಈ ಸುಂಟರಗಾಳಿ ಬಹುದೊಡ್ಡ ವಿನಾಶವನ್ನೇ ಸೃಷ್ಟಿಸಲಿದೆ ಎನ್ನುತ್ತಿದೆ elvis ಭವಿಷ್ಯ. ಪ್ರಳಯದ ಭವಿಷ್ಯ ಎರಡು, ಮೇ ಇಪ್ಪತ್ತೇಳರಂದು ಅಮೆರಿಕಾದಲ್ಲಿ ಸಿವಿಲ್ ವಾರ್ ನಡೆಯಲಿದೆ. ಇದೇ ಯುದ್ಧ ವಿಶ್ವದ ವಿನಾಶಕ್ಕೆ ಮುನ್ನುಡಿ ಬರೆಯಲಿದೆ. ಬಹುಪಾಲು ದೇಶಗಳು ಅಣ್ವಾಸ್ತ್ರಗಳನ್ನ ಬಳಸಲಿದ್ದಾರೆ. ಮೂರನೇ ಮಹಾಯುದ್ಧ ನಡೆಯುವ ಮೂಲಕ ವಿನಾಶ ಎದುರಾಗಲಿದೆ ಎನ್ನುತ್ತಿದೆ elvis ಪ್ರಳಯ ಭವಿಷ್ಯ. ಪ್ರಳಯ ಭವಿಷ್ಯ ಮೂರು, ಸೆಪ್ಟೆಂಬರ್ ಒಂದರಂದು ಚಾಂಪಿಯನ್ ಅನ್ನೋ ಒಂದು ಅನ್ಯಗ್ರಹ ಜೀವಿ ಭೂಮಿಗೆ ಬರಲಿದೆ. ಸುಮಾರು ಹನ್ನೆರಡು ಸಾವಿರ ಮಂದಿ ಮನುಷ್ಯರನ್ನ ಚಾಂಪಿಯನ್ ಸುರಕ್ಷಿತ ಗ್ರಹಕ್ಕೆ ಕೊಂಡೊಯ್ಯಲಿದೆ ಎನ್ನುತ್ತಿದೆ elvis ಪ್ರಳಯ ಭವಿಷ್ಯ. ಪ್ರಳಯ ಭವಿಷ್ಯ ನಾಲ್ಕು, ಇದೇ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಅಮೆರಿಕ ಕರಾವಳಿ ತೀರದಲ್ಲಿ ಬಹುದೊಡ್ಡ ಚಂಡಮಾರುತ ಕಾಣಿಸಿಕೊಳ್ಳಲಿದ್ದು ಇಡೀ ಅಮೆರಿಕಾವೇ ಕೊಚ್ಕೊಂಡು ಹೋಗಲಿದೆ. ಅಪಾರ ಸಾವು ನೋವುಗಳು ಸಂಭವಿಸಲಿದ್ದು ವಿಶ್ವದ ಹಿರಿಯಣ್ಣನೇ ಹೇಳ ಹೆಸರಿಲ್ಲದೆ ಹೋಗ್ತಾನೆ ಎನ್ನುತ್ತಿದೆ elvis ಪ್ರಳಯ ಭವಿಷ್ಯ. ಪ್ರಳಯ ಭವಿಷ್ಯ ಐದು, ನವೆಂಬರ್ ಮೂರರಂದು ನೀಲಿ ತಿಮಿಂಗಿಲಕ್ಕಿಂತಲೂ ಆರು ಪಟ್ಟು ದೊಡ್ಡದಾದ ಜೀವಿಯೊಂದು ಪೆಸಿಫಿಕ್ ಸಮುದ್ರದೊಳಗಿನಿಂದ ಹುಟ್ಟಿ ಬರಲಿದೆ. ಈ ದೈತ್ಯ ಜೀವಿಯ ಹೆಸರು ಸೆರೆನಾ ಕ್ರೌನ್. ಈ ಮೃಗ ಭೂಮಿಗೆ ಕಾಲಿಟ್ಟ ಕೂಡ್ಲೆ ಅಂತ್ಯದ ಅಧ್ಯಾಯ ಮುಗಿಯಲಿದೆ ಎನ್ನುತ್ತಿದೆ elvis ಪ್ರಳಯ ಭವಿಷ್ಯ.
ಹೀಗೆ elvis ನುಡಿದ ಪ್ರಳಯ ಭವಿಷ್ಯದ ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡಿರೋ ಸಾಕಷ್ಟು ಮಂದಿ ಎಚ್ಚರಿಕೆ ನೀಡಿದ್ದಾರೆ. ನೀನ್ ಹೇಳ್ದಂತೆ ಅದೇ ದಿನಾಂಕದಂದು ಏನೂ ನಡೆಯದೆ ಹೋದ್ರೆ ನಿನ್ನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗ್ತೀವಿ ಅಂತ ವಾರ್ನಿಂಗ್ ಕಮೆಂಟ್ ಮಾಡಿದ್ದಾರೆ. ಈ ರೀತಿಯಾದಂತಹ ಭವಿಷ್ಯ ನುಡಿದಿರೋರನ್ನ ತುಂಬಾ ಗಮನಿಸಿದ್ದೇವೆ. ನುಡಿದಿದ್ದಂತಹ ಭವಿಷ್ಯವೆಲ್ಲ ನಿಜ ಆಗೋದಾದ್ರೆ ವಾಸ್ತವಕ್ಕೆ ಏನ್ ಬೆಲೆ? ನಾವೆಲ್ಲ ಎಲ್ಲಿ ಹೋಗ್ಬೇಕು ಅಲ್ವಾ? ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.